ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮಸ್ಕಾರ. ಇವತ್ತು ನಾನು ರಿವ್ಯೂ ಮಾಡೋಕೆ ಹೊರಟಿರೋದು ಒಂದು ಹೆಡ್ಫೋನ್. ಅದರ ಹೆಸರು ಬಂದುಬಿಟ್ಟು ಜೆಬ್ರಾನಿಕ್ ಅವರ ಝೆಬ್ ಬ್ಯಾಂಗ್ ಅನ್ನೋ ಒಂದು ಪ್ರೀಮಿಯಂ ಹೆಡ್ಫೋನ್. ಇದನ್ನು ನಾನು ಖರೀದಿ ಮಾಡಿ ಇಲ್ಲಿಗೆ ಸುಮಾರು ಹನ್ನೊಂದು ತಿಂಗಳಾಯಿತು. ಈಗಲೂ ಕೂಡ ಬೆಸ್ಟ್ ಸೌಂಡ್ ಎಕ್ಸ್ಪೀರಿಯೆನ್ಸ್ನ ಇದು ಕೊಡ್ತಾ ಇದೆ. ಇನ್ನು ಕನ್ಫ್ಯೂಸ್ ಆಗಬಾರ್ದು ಅಂತ ಇದರಲ್ಲಿ ಲೆಫ್ಟ್ ಸೈಡಲ್ಲಿ ಎಲ್ ಹಾಗೂ ರೈಟ್ ಸೈಡಲ್ಲಿ ಆರ್ ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ. ಇನ್ನು ಇದು ನೈಂಟಿ ಡಿ ಬಿ ನಾಯ್ಸ್ ರೇಷಿಯೋನ ಹೊಂದಿದೆ. ಇನ್ನು ಇದರ ಚಾರ್ಜಿಂಗ್ ಟೈಮ್ ನೋಡೋದಾದರೆ ಒಂದು ಮೂವತ್ತು ಗಂಟೆ ಚಾರ್ಜ್ ಮಾಡಿದರೆ ಹದಿನಾರು ಗಂಟೆ ನೀವು ಮ್ಯೂಸಿಕ್ ಪ್ಲೇ ಮಾಡ್ಬೋದು. ಅಂದರೆ ಒಂದೂವರೆ ತಾಸು ಚಾರ್ಜ್ ಮಾಡಿದ್ರೆ ಹದಿನಾರು ಗಂಟೆ ನೀವು ಮ್ಯೂಸಿಕ್ ಪ್ಲೇ ಮಾಡ್ಬೋದು. ಇನ್ನು ಇದರ ಇದು ಓವರ್ ಹೆಡ್ ಆಗಿರೋದ್ರಿಂದ ನೀವು ಇದನ್ನು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಚಾರ್ಜಿಂಗ್ ಟೈಪ್ ನೋಡೋದಾದರೆ micro U S B type charger ಕೊಟ್ಟಿದ್ದಾರೆ. ಪರವಾಗಿಲ್ಲ, ಬೇಗ ಚಾರ್ಜ್ ಆಗುತ್ತೆ. ಇನ್ನು ವಾಯ್ಸ್ ಅಸಿಸ್ಟ್ ಕೂಡ ಇರೋದ್ರಿಂದ ನಾವು ವಾಯ್ಸಲ್ಲಿ ಕಮಾಂಡ್ ಕೂಡ ಕೊಡ್ಬೋದು ಗೂಗಲ್ಗೆ ಅಥವಾ ಸಿರಿಗೆ. ಸೊ ಇದರ ಪ್ರೈಸ್ ನೋಡೋದಾದರೆ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡ್ಬೋದು. ಆ ಒಂದು ಬೆಲೆಗೆ ತಕ್ಕಂಥ ಹೆಡ್ಫೋನ್ ಇರೋ ಆಗಿರೋದ್ರಿಂದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ತಗೋಬೋದು. ಇನ್ನು ಇದನ್ನು ಕೂಡ ಪರ್ಚೇಸ್ ಮಾಡಿದ್ದು ಫ್ಲಿಪ್ಕಾರ್ಟ್ನಲ್ಲೇ. ಸೊ ಗೇಮರ್ಸ್ಗಳಿಗೆ ಮತ್ತು ಈ ಸಿನಿಮಾ ಪ್ರೇಮಿಗಳಿಗೆ ಹೇಳಿ ಮಾಡಿಸಿದಂಥ ಒಂದು ಹೆಡ್ಫೋನ್ ಅಂತ ಹೇಳ್ತಾ.